ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಈ ವೃಷಭ ರಾಶಿಯವರ ಅಸಫಲತೆಗೆ ಕಾರಣ. ಅಂದರೆ ವೃಷಭ ರಾಶಿಯವರು ಜೀವನದಲ್ಲಿ ಫೇಲ್ಯೂರ್ ಅನುಭವಿಸಲಿಕ್ಕೆ ಯಾವ ಥರ ರೀಸನ್ ಇರ್ಬೋದು, ಅಂದರೆ ವೃಷಭ ರಾಶಿಯವರು ಲೈಫಲ್ಲಿ ಸಕ್ಸಸ್ ಆಗದಿರೋದಕ್ಕೆ ಏನು ಕಾರಣ, ಅಂದರೆ ವೃಷಭ ರಾಶಿಯವರ ಅಸಫಲತೆಗೆ ಮುಖ್ಯ ಕಾರಣಗಳ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಸಾಮಾನ್ಯವಾಗಿ ಈ ವೃಷಭ ರಾಶಿಯವರ ಅಸಫಲತೆ ಬಗ್ಗೆ ನೋಡೋದಾದರೆ, ಇದರಲ್ಲಿ ಮೊದಲನೇ ಕಾರಣ ಅಂತ ಹೇಳಿದರೆ ಇವರಿಗೆ ಒಂದು ಆಲಸ್ಯ ಸ್ವಭಾವ ಹೆಚ್ಚಿರ್ತದೆ. ಇವರಿಗೆ ಈ ವೃಷಭ ರಾಶಿಯವರಿಗೆ ತುಂಬ ಒಂದು ಆಲಸ್ಯ ಸ್ವಭಾವ ಇರ್ತದೆ. ಅಂದರೆ ಆಲಸ್ಯ ಸ್ವಭಾವ ಅಂತ ಹೇಳಿದ್ರೆ, ಇವತ್ತು ಮಾಡುವಂಥ ಒಂದು ಕೆಲಸವನ್ನು ನಾಳೆ ಮಾಡುವಂಥ ಮುಂದಾಗ್ತಾರೆ ಇವರು ವೃಷಭ ರಾಶಿಯವರು. ಅಂದರೆ ಇವತ್ತು ಮಾಡುವಂಥ ಕೆಲಸ ಇವತ್ತೇ ಮಾಡಲ್ಲ, ಅಂದರೆ ನಾಳೆ ಮಾಡೋಣ ನಾಡ್ದು ಮಾಡೋಣ ಅಂತ ಇವರ ಒಂದು ಕೆಲಸ ಕಾರ್ಯಗಳನ್ನು ಮುಂದೆ ಹಾಕ್ತಾರೆ. ಇದು ಏನಾಗ್ತದೆ ಅಂತ ಹೇಳಿದ್ರೆ, ಇದು ಇವರಿಗೆ ಈ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಇದು ಒಂದು ಕಾರಣ ಆಗ್ತದೆ. ಅಂದರೆ ಯಾವುದೇ ಕೆಲಸವನ್ನು ನೀವು ಇವತ್ತು ಮಾಡುವ ಟೈಮಲ್ಲೇ ಮಾಡಬೇಕು. ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ವೃಷಭ ರಾಶಿಯವರು ಅಂದರೆ ಮುಂದೆ ನೋಡೋಣ, ಮುಂದೆ ಮಾಡೋಣ, ಮುಂದೆ ಮಾಡೋಣ ಅಂತ ಒಂದು ಇವರಿಗೆ ಥಿಂಕ್ ಇರ್ತದೆ. ಅದೆಂತ ಆಗ್ತಂದರೆ ಅದು ಕೆಲಸ ಮುಂದೆ ಹೋಗಿ ಮುಂದೆ ಹೋಗಿ ಆಮೇಲೆ ಅದು ಸ್ಟಾಪ್ ಆಗ್ತದೆ. ಅಂದರೆ ಈ ಮೊದಲನೇ ಕಾರಣ ಅಂತ ಹೇಳಿದ್ರೆ, ಇವರಿಗೆ ಇವರ ಒಂದು ಆಲಸ್ಯ ಪ್ರವೃತ್ತಿನೇ ಇವರಿಗೆ ಒಂದು ಫೇಲ್ಯೂರಿಗೆ ಮೊದಲನೇ ಕಾರಣ ಆಗ್ತದೆ. ಇನ್ನು ಸೆಕೆಂಡ್ ನೋಡೋದಾದರೆ, ಇವರಿಗೆ ಯಾವುದೇ ಒಂದು ವಿಷಯ ಅಥವಾ ಕೆಲಸವನ್ನು ಈ ಸರಿಯಾದ ಒಂದು ಸಮಯಕ್ಕೆ ಪ್ರಸ್ತುತಪಡಲಿಕ್ಕಾಗಲ್ಲ. ಅಂದರೆ ಯಾವುದೇ ಒಂದು ವಿಷಯ ಅಥವಾ ಒಂದು ಕೆಲಸ ಅದು ಸಮಯಕ್ಕೆ ಸರಿಯಾಗಿ ಇವರಿಗೆ ಪ್ರಸ್ತುತಪಡಿಸಲಿಕ್ಕೆ ಆಗಲ್ಲ, ಅಂದರೆ ಪ್ರಸ್ತುತ ಮಾಡಲಿಕ್ಕೆ ಆಗಲ್ಲ. ಇದು ಕೂಡ ಇವರ ಲೈಫಿಗೆ ಅಸಫಲತೆಗೆ ಕಾರಣ ಆಗ್ತದೆ. ಮತ್ತು ಇವರಿಗೆ ಇನ್ನೊಂದು, ಇವರಿಗೆ ಯಾವುದೇ ವಿಷಯನ ಪ್ರಸ್ತುತಪಡಿಸಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಮತ್ತು ತಮ್ಮ ಮನಸ್ಸಿನ ಭಾವನೆ ಇದೆಯಲ್ಲ, ತಮ್ಮ ಫೀಲಿಂಗ್ಸ್, ಮನಸ್ಸಿನ ಭಾವನೆ ಕೂಡ ಸರಿಯಾದ ಸಮಯಕ್ಕೆ ವ್ಯಕ್ತಪಡಿಸಲಿಕ್ಕೆ ಕಷ್ಟ ಆಗ್ತದೆ ಇವರಿಗೆ. ತಮ್ಮ ಮನಸ್ಸಿನ ಭಾವನೆಯನ್ನು ಸರಿಯಾದ ಸಮಯಕ್ಕೆ ಒಂದು ಶೇರಿಂಗ್ ಮಾಡಿಕೊಳ್ಳಿಕ್ಕೆ ಆಗದೆ ಹೋಗದೆ ಇರ್ಬೋದು. ಇದು ಕೂಡ ಇವರ ಒಂದು ಲೈಫಲ್ಲಿ ಒಂದು ಫೇಲ್ಯೂರಿಗೆ ಕಾರಣ ಆಗ್ತದೆ. ಮತ್ತು ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ, ಈ ವೃಷಭ ರಾಶಿಯವರ ಜೀವನದಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಮೂರನೇ ಕಾರಣ ಅಂತ ಹೇಳಿದ್ರೆ, ಇವರು ಸಮಯವನ್ನು ದುರುಪಯೋಗ ಮಾಡ್ಕೊಳ್ತಾರೆ. ಅಂದರೆ ಇವರು ಏನಂತ ಹೇಳಿದ್ರೆ, ಇವರಿಗೆ ಇರುವಂಥ ಸಮಯವನ್ನು ಹೆಚ್ಚಾಗಿ ಮನರಂಜನೆಗೆ ಮತ್ತು ಮೋಜು ಮಸ್ತಿಗೆ ಈ ಥರ ಎಲ್ಲ ಒಂದು ಇದು ಮಹತ್ವ ಕೊಡ್ತಾರೆ ಇವರು. ಅಂದರೆ ಸಮಯ ಅಂತ ಹೇಳಿದ್ರೆ ತುಂಬ ಒಂದು ಅಮೂಲ್ಯವಾದಂಥ ವಸ್ತು, ಅದನ್ನು ಅವರು ಸರಿಯಾದ ಒಂದು ಗುರಿಗೆ ಬಳಸಲ್ಲ. ಇವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹೆಚ್ಚಾಗಿ ಒಂದು ಮನರಂಜನೆ, ಮೋಜು ಮಸ್ತಿ, ಫ್ರೆಂಡ್ಸ್ ಜೊತೆ ಒಂದು ಹರಟೆ ಹೊಡೆಯೋದು, ಈ ಥರನೇ ಒಂದು ಹೆಚ್ಚು ಮಾಡ್ತಾರೆ. ಆ ಕಾರಣ ಇವರು ಸಮಯವನ್ನು ಹೆಚ್ಚು ವೇಸ್ಟ್ ಮಾಡೋ ಕಾರಣ ಇದು ಕೂಡ ಒಂದು ಇವರ ಅಸಫಲತೆಗೆ ಕಾರಣ ಆಗ್ತದೆ.
ಮತ್ತು ನಾಲ್ಕನೇ ಕಾರಣ ಅಂತ ಹೇಳಿದ್ರೆ, ವೃಷಭ ರಾಶಿಯವರ ಜೀವನದಲ್ಲಿ ಅಸಫಲರಾಗಲಿಕ್ಕೆ ಮತ್ತೊಂದು ಕಾರಣ ಅಂತ ಹೇಳಿದ್ರೆ, ಇವರಿಗೆ ವಿಪರೀತ ಲಿಂಗದವರ ಕಡೆ ತುಂಬ ಒಂದು ಆಕರ್ಷಣೆ ಜಾಸ್ತಿ. ಅಂದರೆ ಈ ವೃಷಭ ರಾಶಿಯ ಸ್ತ್ರೀ ಆದರೆ ಪುರುಷನ ಬಗ್ಗೆ ತುಂಬ ಆಕರ್ಷಣೆ ಇರ್ತದೆ ಇವರಿಗೆ, ಅಥವಾ ವೃಷಭ ರಾಶಿಯ ಹುಡುಗ ಆದರೆ ಹುಡುಗಿ ಕಡೆ ತುಂಬ ಒಂದು ಆಕರ್ಷಣೆ ಇರ್ತದೆ. ಈ ವಿಪರೀತ ಲಿಂಗದವರ ಕಡೆ ಆಕರ್ಷಣೆ ಇದು ಕೂಡ ಇವರ ಜೀವನದಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಕಾರಣ ಆಗ್ತದೆ. ಇದು ಯಾವ ಥರ ಅಂತ ಹೇಳಿದ್ರೆ, ಉದಾಹರಣೆಗೆ ಅವರು ಒಂದು ಕಾಲೇಜ್ ಲೈಫಲ್ಲಿ, ಶಾಲಾ ದಿನಗಳಲ್ಲಿ ಅವರು ಹುಡುಗಿಯರ ಕಡೆ ಅಥವಾ ಹುಡುಗರ ಕಡೆ ಹೆಚ್ಚಾಗಿ ಆಕರ್ಷಣೆ ಕೊಟ್ಟು ಅದು ಅವರ ಶಿಕ್ಷಣದಲ್ಲಿ ತುಂಬ ಒಂದು ಇದಾಗ್ಬೋದು, ಹಾನಿ ಆಗ್ಬೋದು. ಈ ಥರ ಅಂದರೆ ಲೈಫಲ್ಲಿ ಕೂಡ ಅವರು ಈ ವಿಪರೀತ ಲಿಂಗದವರ ಬಗ್ಗೆ ಆಕರ್ಷಣೆ ಇರ್ತಲ್ಲ, ಅದು ಕೂಡ ಇವರ ಸಮಯ ಹಾಳು ಮಾಡಿ ಅದು ಅವರಿಗೆ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಕಾರಣ ಆಗ್ತದೆ. ಈ ಕಾರಣದಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಈ ವಿಪರೀತ ಲಿಂಗದವರ ಕಡೆಗೆ ಹೆಚ್ಚಾಗಿ ಆಕರ್ಷಣೆ ಇರೋ ಕಾರಣ ಅದು ಅವರ ಸಮಯ ಕೂಡ ವ್ಯರ್ಥ ಆಗ್ತದೆ ಮತ್ತು ಹಣ ಕೂಡ ವ್ಯರ್ಥ ಆಗುವಂಥ ಒಂದು ಸಂಭವನ ಜಾಸ್ತಿಯೇ ಇರ್ತದೆ. ಇದರಲ್ಲಿ ಕೂಡ ಅವರು ಮಹತ್ವ ಕೊಡಬೇಕು. ಯಾಕಂದರೆ ಅದು ಅಟ್ರಾಕ್ಷನ್ ಇರ್ತದೆ, ಆದರೆ ಅದರಲ್ಲೂ ಕೂಡ ಒಂದು ಲಿಮಿಟ್ ಅಂತ ಇರ್ತದೆ. ಇಲ್ಲ ಅಂತ ಹೇಳಿದ್ರೆ ಅದು ಕಷ್ಟ ಅದು. ನೆಕ್ಸ್ಟು ಕೊನೆಯ ಕಾರಣ ಅಂತ ಹೇಳಿದ್ರೆ, ಇವರಿಗೆ ಒಂದು ಜೀವನದಲ್ಲಿ ಒಂದು ಶಿಸ್ತಿನ ಕೊರತೆ ಇರ್ತದೆ. ಈ ವೃಷಭ ರಾಶಿಯವರಿಗೆ ಲೈಫಲ್ಲಿ ಒಂದು ಈ ಥರ ಒಂದು ಸರಿಯಾದ ಒಂದು ಯೋಜನೆ, ನಿಯಮಬದ್ಧತೆ, ಈ ರೂಲ್ಸು ಈ ಥರ ಎಲ್ಲ ಇರಲ್ಲ ಇವರಿಗೆ, ಈ ವೃಷಭ ರಾಶಿಯವರಿಗೆ. ಅಂದರೆ ಅವರು ಒಂದು ಅವರದ್ದು ಲೈಫ್ ಅಂತ ಹೇಳಿದ್ರೆ ಒಂದು ಒಟ್ಟಾರೆ ಲೈಫ್ ಅಂತಾರಲ್ಲ, ಶಿಸ್ತಿರ್ತದೆ, ಆದರೆ ಒಂದು ಅಂದರೆ ಆ ನಿಯಮಬದ್ಧತೆಯ ಕೊರತೆ ಜಾಸ್ತಿ ಇರ್ತದೆ ಇವರಿಗೆ. ಅಂದರೆ ಲೈಫಲ್ಲಿ ಇದೇ ಥರ ಹೋಗಬೇಕು, ಇದೇ ಥರ ಮಾಡಬೇಕು ಅಂತ ಇವರಿಗೆ ಒಂದು ಶಿಸ್ತಿನ ಕೊರತೆ ಒಂದು ಹೆಚ್ಚಾಗಿ ಇರ್ತದೆ. ಇದು ಕೂಡ ಇವರ ವೃಷಭ ರಾಶಿಯವರ ಜೀವನದಲ್ಲಿ ಸಕ್ಸಸ್ ತರಲಿಕ್ಕೆ ಒಂದು ಕಾರಣ ಆಗ್ತದೆ. ಇದು ವೃಷಭ ರಾಶಿಯವರ ಅಸಫಲತೆಗೆ ಮುಖ್ಯ ಕಾರಣಗಳು. ನೀವು ವೃಷಭ ರಾಶಿಯವರಾಗಿದ್ದರೆ ಸಾಮಾನ್ಯವಾಗಿ ನಿಮ್ಮದು ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಇದೇ ಥರ ಒಂದು ಕಾರಣ ಇದ್ದೇ ಇರ್ತದೆ. ಸಾಮಾನ್ಯವಾಗಿ ನಾವು ನಮ್ಮ ಚಾನಲಲ್ಲಿ ನಾವು ಒರಿಜಿನಲ್ ಕಂಟೆಂಟ್ ಮಾತ್ರ ಕೊಡ್ತೇವೆ. ನಾವು ಸಾಮಾನ್ಯವಾಗಿ ಈ ಜ್ಯೋತಿಷ್ಯದ ಹೆಸರಲ್ಲಿ ಮೂಢನಂಬಿಕೆ, ದೋಷ ಅದ್ರ ಬಗ್ಗೆ ಎಲ್ಲ ನಾವು ವಿಡಿಯೋ ಮಾಡಲ್ಲ. ನಾವು ಯಾವುದೇ ಒಂದು ವಿಡಿಯೋ ಮಾಡಬೇಕಾದ್ರೆ ನಾವು ಸ್ವಲ್ಪ ತುಂಬ ಒಂದು ಸ್ಟಡಿ ಮಾಡಿ, ಅದ್ರ ಬಗ್ಗೆ ತುಂಬ ಸ್ಟಡಿ ಮಾಡಿ ಡೀಪಾಗಿ ಒಂದು ಪ್ರಾಕ್ಟಿಕಲಾಗಿ ಆಲೋಚನೆ ಮಾಡಿನೇ ವಿಡಿಯೋ ಮಾಡ್ತೇವೆ. ಇದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.